Pratidina Devara Vakya.
ಆದಿಕಾಂಡ ಮೂವತ್ತೊಂದನೇ ಅಧ್ಯಾಯ ನಲವತ್ತೊಂದನೆಯ ವಾಕ್ಯ. ಇಪ್ಪತ್ತು ವರುಷ ನಿನ್ನ ಮನೆಯಲ್ಲಿದ್ದೆನೋ, ನಿನ್ನಿಬ್ಬರು ಹೆಣ್ಣು ಮಕ್ಕಳಿಗಾಗಿ ಹದಿನಾಲ್ಕು ವರುಷವೂ ನಿನ್ನ ಆಡು ಕುರಿಗಳಿಗಾಗಿ ಆರು ವರ್ಷವೂ ಸೇವೆ ಮಾಡಿದೆನೋ, ನೀನು ಹತ್ತು ಸಾರಿ ನನ್ನ ಸಂಬಳವನ್ನು ಬದಲಾಯಿಸಿದೆ. ಈ ವಾಕ್ಯದಲ್ಲಿ ಯಾಕೋಬನು ಲಾಬಾನನ ಮನೆಯಿಂದ ಕಾನಾನ್ ದೇಶಕ್ಕೆ ಹಿಂತಿರುಗುತ್ತಾ ಇರುವಂತಹ ಸಮಯದಲ್ಲಿ ನಡೆದಂತಹ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ಆ ದಿವಸಗಳಲ್ಲಿ ಯಾಕೋಬನು ಏಸಾವನನ್ನು ವಂಚಿಸಿ ತಂದೆಯ ಆಶೀರ್ವಾದವನ್ನು ಪಡೆದುಕೊಂಡದ್ದರ ನಿಮಿತ್ತವಾಗಿ ಏಸಾವನಾದರೂ ಬಹಳವಾಗಿ ಕೋಪಗೊಂಡು ಯಾಕೋಬನನ್ನು ಕೊಲ್ಲಬೇಕೆಂಬುದಾಗಿ ಇದ್ದನು. ಆದ್ದರಿಂದ ರೆಬೆಕ್ಕಳಾದರೂ ಆಲೋಚಿಸಿ ಯಾಕೋಬನನ್ನು ತನ್ನ ಅಣ್ಣನ ಮನೆಗೆ, ಲಾಬಾನನ ಮನೆಗೆ ಕಳುಹಿಸಿ ಬಿಟ್ಟಳು. ಆ ರೀತಿಯಾಗಿ ಯಾಕೋಬನು ಲಾಬಾನನ ಮನೆಗೆ ಬಂದಾಗ ಲಾಬಾನನಾದರೋ ಯಾಕೋಬನು ತನ್ನ ಸ್ವಂತ ಸಹೋದರಿಯ ಮಗನು ಎಂಬುದಾಗಿ ಅರಿತಿದ್ದರೂ ಕೂಡ ಅವನನ್ನು ಹೇಗೆಲ್ಲ ವಂಚಿಸಬಹುದೋ ಆ ರೀತಿಯಾಗೆಲ್ಲ ವಂಚಿಸುವಂತೆ ಕಾರ್ಯಗಳನ್ನು ಮಾಡುವುದಕ್ಕೆ ಪ್ರಾರಂಭಿಸಿದನು. ಆದರೆ ದೇವರು ಯಾಕೋಬನ ಸಂಗಡ ಇದ್ದದ್ದರಿಂದ ಲಾಬಾನನ ಎಲ್ಲ ವಂಚನೆಗಳಿಂದ ತಪ್ಪಿಸಿ ವಿಶೇಷವಾದಂಥ ಕೃಪೆಯನ್ನ ತೋರಿಸಿ ಆಶೀರ್ವದಿಸಿದರು. ನಂತರದ ದಿವಸಗಳಲ್ಲಿ ನೋಡುವಾಗ ಯಜಮಾನಾಗಿದ್ದಂಥ ಲಾಬಾನನಿಗಿಂತ ಯಾಕೋಬನ ಕೈಲಿದ್ದಂಥ ಆಸ್ತಿ ಐಶ್ವರ್ಯಗಳು ಬಹಳ ಹೆಚ್ಚಿದ್ದವು. ಅದು ದೇವರ ಕೃಪೆ, ದೇವರನ್ನ ಸಂಗಡ ಇದ್ದು ನಡೆಸಿದಂಥ ವಿಧವಾಗಿದೆ. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ನಿಮ್ಮ ನಿಸ್ಸಹಾಯಕತೆಯನ್ನು ನೋಡಿ ನೀವು ಒಬ್ಬಂಟಿಗಳಾಗಿದ್ದೀರ, ನಿಮಗೆ ಯಾರು ಇಲ್ಲ ಎಂಬುದಾಗಿ ಆಲೋಚಿಸಿ ಕೆಲವರು ನಿಮ್ಮನ್ನ ವಂಚಿಸಬೇಕೆಂಬುದಾಗಿ ನಿಮ್ಮ ಕಾರ್ಯಗಳನ್ನು ಕೆಡಿಸಿ ತಮಗೆ ಲಾಭವನ್ನು ಉಂಟು ಮಾಡಿಕೊಳ್ಳಬೇಕೆಂಬುದಾಗಿ ಅನೇಕ ವಿಧಗಳಲ್ಲಿ ಪ್ರಯಾಸಪಟ್ಟು ಕಾರ್ಯಗಳನ್ನು ಮಾಡುತ್ತಾ ಇರಬಹುದು, ಕುತಂತ್ರಗಳನ್ನು ನಡೆಸುತ್ತಾ ಇರಬಹುದು. ಆರಂಭದಲ್ಲಿ ಅದು ಸಫಲವಾಗುತ್ತಿದೆ ಎಂಬುದಾಗಿ ಅವರು ಸಂತೋಷ ಕೂಡ ಪಡುತ್ತಾ ಇರಬಹುದು. ಆದರೆ ಇದು ಬಹಳ ದಿವಸ ಮುಂದುವರಿಯುವುದಿಲ್ಲ. ಯಾರು ನಿಮ್ಮನ್ನು ವಂಚಿಸಬೇಕೆಂಬುದಾಗಿ ಕಾರ್ಯಗಳನ್ನು ಮಾಡಿದರೋ ಅವರು ನಿಮ್ಮ ಕಾಲ ಕೆಳಗೆ ಹಾಕುವಂತೆ ದೇವರು ನ್ಯಾಯವನ್ನ ತೀರಿಸುತ್ತಾರೆ. ನಿಮ್ಮ ಸಂಗಡ ಇದ್ದು ಅವರಿಗಿಂತ ಶ್ರೇಷ್ಠವಾಗಿ ನಿಮ್ಮನ್ನು ಆಶೀರ್ವದಿಸಿ ಘನಪಡಿಸುತ್ತಾರೆ. ಆದ್ದರಿಂದ ವಂಚಕರನ್ನು ನೋಡಿ, ದುರ್ಬುದ್ಧಿ ಉಳ್ಳವರನ್ನು ನೋಡಿ, ದುಷ್ಟರನ್ನು ನೋಡಿ ಭಯಪಡಬೇಡಿ. ಅವರ ಉರುಳುಗಳಿಗೆ ಸಿಕ್ಕಿ ಬೀಳುತ್ತೇನೆ ಎಂಬುದಾಗಿ ಅಂಜಬೇಡಿ. ಅವುಗಳಿಂದ ತಪ್ಪಿಸಿ ಆಶೀರ್ವದಿಸಿ ಘನಪಡಿಸುವಂತ ದೇವರು ನಿಮ್ಮ ಸಂಗಡ ಇದ್ದಾರೆ ಎಂಬುದನ್ನು ತಿಳಿದು ಆತನನ್ನ ಘನಪಡಿಸುತ್ತಾ ಸ್ತುತಿಸುತ್ತಾ ಆತನ ಆಲೋಚನೆಗೆ ಅನುಗುಣವಾಗಿ ಜೀವಿತವನ್ನ ಮುನ್ನಡೆಸಿರಿ. ದೇವರು ನಿಮ್ಮ ಸಂಗಡ ಇದ್ದು ವಿಶೇಷವಾಗಿ ಆಶೀರ್ವದಿಸುವುದನ್ನು, ಮಾನಿಸುವುದನ್ನು ನಿಶ್ಚಯವಾಗಿ ನೋಡುತ್ತೀರಾ. ನಿಮ್ಮ ಹಗೆಗಾರರು ನಾಚಿಕೆಪಟ್ಟು ಅವಮಾನಕ್ಕೀಡಾಗುತ್ತಾರೆ. ನೀವಾದರೂ ಅವರ ಕಣ್ಣ ಮುಂದೆಯೇ ಶ್ರೇಷ್ಠವಾಗಿ ಮಾನಿಸಲ್ಪಟ್ಟು ಘನಪಡಿಸಲ್ಪಡುತ್ತೀರಾ. ಆ ರೀತಿಯಾಗಿ ಆಶೀರ್ವದಿಸಿ ಘನಪಡಿಸುವಂತ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೊದಪ ದಿವಸಗಳಲ್ಲಿ ನಿಸ್ಸಹಾಯಕನಾಗಿ ಒಬ್ಬಂಟಿಯಾಗಿದ್ದಂಥ ಯಾಕೋಬನನ್ನು ನೋಡಿ ಅವನಿಂದ ಲಾಭ ಮಾಡಿಕೊಳ್ಳಬೇಕೆಂಬುದಾಗಿ ಲಾಬಾನನು ಅನೇಕ ವಂಚನೆಯ ಕಾರ್ಯಗಳನ್ನು ಮಾಡಿದ್ದರೂ ಕೂಡ ಅಪ್ಪ ನೀನೋ ಯಾಕೋಬನ ಸಂಗಡ ಇದ್ದು ಅವನನ್ನು ಎಲ್ಲಿಯೂ ಕೂಡ ಅಪ್ಪ ಎಡವುವುದಕ್ಕೆ, ಬೀಳುವುದಕ್ಕೆ, ಅವಮಾನ ಪಡುವುದಕ್ಕೆ ಬಿಡದೆ ವಿಶೇಷವಾಗಿ ಆಶೀರ್ವದಿಸಿ ಅಪ್ಪ ಎರಡರಷ್ಟು ಮಾನ ಗೌರವಗಳನ್ನು ಕೊಟ್ಟು ಘನಪಡಿಸಿದಂತೆ ಈ ದಿವಸಗಳಲ್ಲಪ್ಪ ನನ್ನ ಕೇಳ್ತಾ ಇರುವಂಥ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲಿ ಕೂಡ ನೀನು ಅದ್ಭುತಗಳನ್ನು ಮಾಡಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ಅವರ ನಿಂದೆಗಳನ್ನು ನೀಗಿಸುವಂತೆ, ಕಷ್ಟಗಳನ್ನು ಪರಿಹರಿಸುವಂತೆ, ವಂಚನೆಗಳನ್ನು ಮೀರಿ ಅವರು ಜಯಶಾಲಿಗಳಾಗಿ ನಿಲ್ಲುವಂತೆ ನೀನು ವಿಶೇಷವಾದಂಥ ಕೃಪೆಗಳನ್ನು ಅನುಗ್ರಹಿಸು, ಬಲಗಳನ್ನು ಅನುಗ್ರಹಿಸು ಕರ್ತನೆ. ಆಶೀರ್ವದಿಸಪ್ಪ, ನಿನ್ನ ಮಕ್ಕಳು ವಿಶೇಷವಾಗಿ ಆಶೀರ್ವದಿಸಲ್ಪಡಲಿ, ವಿಶೇಷವಾಗಿ ಘನಪಡಿಸಲ್ಪಡಲಿ. ಅವರ ಹಗೆಗಾರರು ನಾಚಿಕೆಯಿಂದ ಕಂಗಾಲಾಗಿ ಹೋಗುವಂತೆ ನಿನ್ನ ಮಕ್ಕಳನ್ನು ಉದ್ಧರಿಸಬೇಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ನೀನು ಆ ರೀತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ನಮ್ಮ ಆತ್ಮನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.